C T plus Muni is equal to ನೊಂದವರ ತಂಡ. ಆಸಿಡ್ ಮೊಟ್ಟೆ ಹಂಡ್ರೆಡ್ ಡೇಸ್. ಕತೆ, ಸ್ಕ್ರೀನ್ ಪ್ಲೇ ಮತ್ತು ಆಕ್ಟಿಂಗ್ ಒಬ್ಬರದ್ದೇನಾ? ct ravi ಮತ್ತು munirathna ಸದ್ಯ ರಾಜ್ಯ bjpಯಲ್ಲಿ ನೊಂದು ಬೆಂದವರಾಗಿದ್ದಾರೆ. ಇವರ ಬಗ್ಗೆ ರಾಜ್ಯ bjpಯ ಇತರೆ ನಾಯಕರಿಗೆ ಅನುಕಂಪ, ಕನಿಕರವಿದೆ. ಯಾಕಂದ್ರೆ ಈ ಇಬ್ಬರು ನಾಯಕರು ತೀವ್ರ ಅವಮಾನಕ್ಕೆ ಗುರಿಯಾಗಿದ್ದಾರೆ. ಜೊತೆಗೆ ಬೆಸ್ಟ್ ಆಕ್ಟರ್ಸ್ ಅನ್ನೋ ಮಾತುಗಳು ರಾಜ್ಯ ರಾಜಕಾರಣದಲ್ಲಿ ಕೇಳಿ ಬರ್ತಿವೆ. ವಿಪರ್ಯಾಸ ಏನಂದ್ರೆ munirathna ಮೇಲೆ ಮೊಟ್ಟೆ ದಾಳಿ ನಡೆದಿದ್ದೇ ತಡ ಅವರು ಆಸ್ಪತ್ರೆ ಸೇರಿದ್ದೇನು, ತಜ್ಞ ವೈದ್ಯರ ತಂಡ ಅವರನ್ನ ಟ್ರೀಟ್ ಮಾಡಿದ್ದೇನೋ, ಎಲ್ಲವೂ ಮಿಂಚಿನ ವೇಗದಲ್ಲಿ ನಡೆದು ಹೋಗಿವೆ. ಮತ್ತು ಕುತೂಹಲಕಾರಿ ಅಂಶ ಏನಂದ್ರೆ, ನನ್ನ ಮೇಲೆ ದಾಳಿಯಾಗಿದೆ ಅಂತೇಳಿ ತಲೆಗೆ ಬ್ಯಾಂಡೇಜ್ ಸುತ್ತಕೊಂಡು ಪೋಸ್ ಕೊಡ್ತಿದ್ದ ct ravi ಅವರು ಕೂಡ ಶಾಸಕ munirathna ಅವರ ಮನೆಗೆ ಹೋಗಿ ಸಾಂತ್ವನ ಹೇಳಿ ಬಂದಿದ್ದಾರೆ. ಹಾಗಾದ್ರೆ ಏನಿದು ಆಸಿಡ್ ದಾಳಿ ಹಂಡ್ರೆಡ್ ಡೇಸ್ ಕತೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjpಯಲ್ಲಿ ಕೆಲ ದಿನಗಳಿಂದ ಒಂದು ಕತೆ ನಡೀತಾ ಇದೆ. ಅದು ಅಂತಿಂತ ಕಥೆಯಲ್ಲ, ಬಿಟ್ಟಿ ಪಬ್ಲಿಸಿಟಿ ಮತ್ತು ಅನುಕಂಪದ ಕತೆ. ಒಂದು ಕಡೆ ct ravi, ಮತ್ತೊಂದು ಕಡೆ ಶಾಸಕ munirathna. ಈ ಇಬ್ಬರು ಸಖತ್ತಾಗಿ ಆಕ್ಟಿಂಗ್ ಮಾಡ್ತಿದ್ದಾರೆ. ನವರಸ ನಾಯಕರಾಗಿ ಹೊರಹೊಮ್ಮಿದಂತೆ ಕಂಡು ಬರ್ತಾ ಇದೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ct ravi ಮತ್ತು munirathna ಇಬ್ರು ಟಾರ್ಗೆಟ್ ಮಾಡ್ತಾ ಇರೋದು ಡಿ ಕೆ ಬ್ರದರ್ಸ್ ಅನ್ನ. ಬಂಡೆ ಬ್ರದರ್ಸ್ ಕೈವಾಡ ಅಂತೇಳಿ ct ravi ಹೇಳಿದ್ರೆ, ಇತ್ತ munirathna ಕೂಡ ತಮ್ಮ ಕೊಲೆಗೆ ಡಿ ಕೆ ಬ್ರದರ್ಸ್ ಮತ್ತು ಕುಸುಮ ಪ್ಲಾನ್ ಮಾಡಿರಬಹುದು ಅಂತೇಳಿ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಕೆರಳಿ ಕೆಂಡವಾಗಿರೋ ಮಾಜಿ ಸಂಸದ dk suresh ಆಸಿಡ್ ಮೊಟ್ಟೆ ದಾಳಿ ಪ್ರಕರಣ ಪೂರ್ವ ನಿಯೋಜಿತ, ಶಾಸಕ munirathna ಅಭಿನಯದ ಆಸಿಡ್ ಮೊಟ್ಟೆ ಸಿನಿಮಾ ನೂರು ದಿನ ಓಡಿಸಿ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. munirathna ಅವರ ವಿಡಿಯೋ ಪ್ರಕರಣ ಹಾಗೂ ಮಾಧ್ಯಮದ ವರದಿಗಳನ್ನು ನೋಡಿದಾಗ bjp ಶಾಸಕರು ನನ್ನ ಮೇಲೆ, ನನ್ನ ಸಹೋದರ ಹಾಗೂ congress ಪರಾಜಿತ ಅಭ್ಯರ್ಥಿ ಕುಸುಮ ಹಾಗೂ ಅವರ ತಂದೆ ವಿರುದ್ಧ ನೇರ ಆರೋಪ ಮಾಡಿದ್ದಾರೆ. ಈ ವಿಡಿಯೋ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಆಸಿಡ್ ದಾಳಿ ಎಂದ ಮೂರು ಸೆಕೆಂಡ್ಗಳಲ್ಲೇ ಮೊಟ್ಟೆ ಎಸೆಯಲಾಗಿದೆ. ಕನ್ನಡ ಚಿತ್ರರಂಗದ ಅಧ್ಯಕ್ಷ, ನಿರ್ಮಾಪಕರು ಕತೆ ತಿರುಚುವ ಕೆಲಸ ಮಾಡಿದ್ದ munirathna ಈಗ ತಾವೇ ನಟನೆಗೂ ಇಳಿದಿದ್ದಾರೆ ಅಂತೇಳಿ ಈ ವಿಡಿಯೋ ನೋಡಿದ ಮೇಲೆ ನನಗೆ ತಿಳಿಯಿತು. ಅದಕ್ಕಾಗಿ ಒಳ್ಳೆಯ ಡ್ರಾಮಾ ಮಾಡಿ ಮಾಧ್ಯಮಗಳ ಕೈಗೆ ನೀಡಿದ್ದಾರೆ. ಮಾಧ್ಯಮಗಳು ಕೂಡ ಏನು ಸುದ್ದಿ ಇಲ್ಲ ಎಂದು ಇದನ್ನು ಚೆನ್ನಾಗಿ ಬಿತ್ತರಿಸಿದ್ದೀರಿ. ಅಭಿನಯ ಮಾಡಿದ ಅವರಿಗೂ ಅಭಿನಂದನೆ, ಅದನ್ನ ತೋರಿಸಿದ ನಿಮಗೂ ಅಭಿನಂದನೆಗಳು ಅಂತೇಳಿ dk suresh ಹೇಳಿದ್ದಾರೆ. munirathna ಕಾರು ಚಾಲಕ ರಘು ಏನಾದ? ನಕಲಿ ಗುರುತಿನ ಚೀಟಿ ಪ್ರಕರಣವೇನಾಯ್ತು? ಇದೆಲ್ಲ ಸಿಬಿಐ ತನಿಖೆಯಾಗುತ್ತಾ? ಇನ್ನ ಮೊಟ್ಟೆ ದಾಳಿ ವಿಚಾರವಾಗಿ ಪ್ರಧಾನಮಂತ್ರಿ, ಕೇಂದ್ರ ಗೃಹ ಸಚಿವರಿಗೆ ಪತ್ರ ಬರೆದಿರುವುದಾಗಿ ತಿಳಿಸಿದ್ದಾರೆ. ಅವರು ಅನೇಕ ಸಿನಿಮಾ ಮಾಡಿದ್ದು ಕೆಲವು ಡಬ್ಬ ಯಶಸ್ವಿಯಾಗಿದ್ರೆ ಮತ್ತೆ ಕೆಲವು ಯಶಸ್ವಿಯಾಗಿಲ್ಲ. ಹೀಗಾಗಿ ಹೊಸ ಸ್ಕ್ರಿಪ್ಟ್ ಸಿದ್ಧಪಡಿಸುತ್ತಿದ್ದಾರೆ. ಮೊದಲು ಮಾಧ್ಯಮಗಳನ್ನ ಬಳಸಿಕೊಂಡು ಮಾರುಕಟ್ಟೆ ಇದ್ರೆ ನಂತರ ಸಿನಿಮಾ ಮಾಡಲು ಮುಂದಾಗಿದ್ದಾರೆ. ಈ ಪ್ರಕರಣವನ್ನ ಸಿಬಿಐಗೆ ನೀಡಲಿ. ಅವರು ಗೃಹ ಮಂತ್ರಿಗೆ ಪತ್ರ ಬರೆದು ಎಸ್ಪಿಜಿ ಭದ್ರತೆಯನ್ನೇ ಪಡೆಯಲಿ. ಕಾರಣ, ಅವರ ಬಳಿ ರಘು ಎಂಬ ಚಾಲಕ ಇದ್ದ.
ಅವನು ಏನಾದ ಎಂದು ತಿಳಿಯಬೇಕಲ್ವೇ? ಉಳಿದ ವಿಚಾರಗಳನ್ನ ಮಾಧ್ಯಮಗಳೇ ತನಿಖೆ ಮಾಡಿ ಪ್ರಸಾರ ಮಾಡಿ. ಮತ್ತೊಬ್ಬ ಮಲ್ಲತ್ತಳ್ಳಿ ರಂಜಿತ್ ಎಂಬ ಹುಡುಗನ ಕೈಕಾಲು ಮುರಿದಿದ್ದಾರೆ. ಇಷ್ಟು ದಿನ ಅವರ ಖಾಸಗಿ ವಿಚಾರ ಮಾತನಾಡಬಾರ್ದು ಅಂತ ಸುಮ್ಮನಿದ್ದೆ. ಈ ಪ್ರಕರಣಗಳನ್ನು ಸಿಬಿಐ ತನಿಖೆಯಾಗಲಿ ಅಂತ ಪತ್ರ ಬರೆಯಲಿ. ಅವರ ಹೈಕಮಾಂಡ್ಗೆ ಕೊಟ್ಟಿರುವ ವರದಿಯಲ್ಲಿ ಇದನ್ನು ಸೇರಿಸಲಿ. ಮತದಾರರ ನಕಲಿ ಗುರುತಿನ ಚೀಟಿ ಪ್ರಕರಣದಲ್ಲಿ ಬಾಲಾಜಿ ಎಂಬುವವರು ತಿರುಪತಿ ಲಡ್ಡು ತೆಗೆದುಕೊಂಡು ಹೋಗಿ ಕೊಟ್ರಂತೆ. ಇದರ ಮೇಲೂ ಸಿಬಿಐ ತನಿಖೆ ಆಗಲಿ ಅಂತೇಳಿ ಡಿಕೆ ಸುರೇಶ್ ಕಿಡಿಕಾರಿದ್ದಾರೆ. ಕೂದಲು ಸುಟ್ಟಿದ್ದಕ್ಕೆ ಸಿಟಿ ಸ್ಕ್ಯಾನ್ ಮಾಡಿಸಿದ್ರ? ಭೇಟಿ ಬಳಿಕ ct ravi shocking reaction. ಅವರನ್ನ ಪರೀಕ್ಷೆ ಮಾಡಿರುವ ದೊಡ್ಡ ಡಾಕ್ಟರ್ ಕೂದಲು ಸುಟ್ಟಿದೆ, ಸಿಟಿ ಸ್ಕ್ಯಾನ್ ಮಾಡಬೇಕು ಎಂದಿದ್ದಾರೆ ಅಂತೇಳಿ ಡಿಕೆ ಸುರೇಶ್ ವ್ಯಂಗ್ಯವಾಡಿದ್ದಾರೆ. ಜೊತೆಗೆ ನಿನ್ನೆ ಸಂಜೆ ಮತ್ತೊಂದು ವಿಡಿಯೋ ನೋಡಿದ್ದು, ಅದರಲ್ಲಿ munirathna ಅವರು ct ravi ಅವರನ್ನ ಭೇಟಿ ಮಾಡಿ ಅವರ ಮನೆಯಿಂದ ಹೊರಗೆ ಬಂದು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಅದರಲ್ಲಿ munirathna ಅವರಿಗೆ ಸುಟ್ಟು ಹೋಗಿದ್ದ ಕೂದಲು ಮತ್ತೆ ವಾಪಸ್ ಬಂದಿವೆ. munirathna ತಲೆಗೆ ವಿಗ್ ಹಾಕಿದ್ದಾರೋ ಅಥವಾ ನಿಜವಾದ ಕೂದಲು ಇಟ್ಕೊಂಡಿದ್ದಾರೋ ಎಂದು ಮಾಧ್ಯಮಗಳೇ ಪರೀಕ್ಷೆ ಮಾಡಬೇಕು. ದೊಡ್ಡ ಡಾಕ್ಟರ್ ಕೂದಲು ಸುಟ್ಟಿದೆ ಅಂತ ಹೇಳಿದ ಮೇಲೆ ನಾವು ನಂಬಲೇಬೇಕಲ್ವೇ ಅಂತೇಳಿ ಡಿಕೆ ಸುರೇಶ್ ವ್ಯಂಗ್ಯವಾಡಿದ್ದಾರೆ. ಇನ್ನ munirathna ಒಕ್ಕಲಿಗರ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಹೇಗೆ ಅಸಭ್ಯವಾಗಿ ವರ್ತಿಸಿದ್ದಾನೆ, ಒಕ್ಕಲಿಗ ಹಾಗೂ ದಲಿತ ಮಹಿಳೆಯರನ್ನ ಮಂಚಕ್ಕೆ ಕರೆದು ಅಪಮಾನ ಮಾಡಿದ್ದಾರೆ. ಆತನ ಅಸಭ್ಯ ವರ್ತನೆಯ ಆಡಿಯೋ ನಿಜ ಎಂದು ಎಫ್ಎಸ್ಎಲ್ ವರದಿಯಲ್ಲಿ ಸಾಬೀತಾಗಿದೆ. ಹೀಗಾಗಿ ಎಸ್ಐಟಿಯು ಎಫ್ಐಆರ್ ದಾಖಲಿಸಿದೆ. ಆತ ಹೇಗೆ ನೀಚನಾಗಿ ನಡೆದುಕೊಂಡಿದ್ದಾನೆ ಎಂಬುದನ್ನ ಮಾಧ್ಯಮಗಳು ಸರಿಯಾಗಿ ಜನರಿಗೆ ತೋರಿಸಬೇಕು. ಇಷ್ಟೆಲ್ಲ ಆದ್ರೂ ct ravi ಅವರು ಆತನ ಮನೆಗೆ ಹೋಗಿದ್ದಾರೆ. ಅವರು ತಮ್ಮ ತಾಯಿಯನ್ನ ಮರೆತು ಅವರ ಮನೆಗೆ ಹೋಗಿದ್ದಾರೆ ಅಂತೇಳಿ ಡಿಕೆ ಸುರೇಶ್ ಕಿಡಿಕಾರಿದ್ದಾರೆ. ಹಾಗಾದ್ರೆ ಮಾಜಿ ಸಂಸದ ಡಿಕೆ ಸುರೇಶ್ ಅವರು ಹೇಳಿದಂತೆ ct ravi ಮತ್ತು munirathna ಸಖತ್ತಾಗಿ ಆಕ್ಟಿಂಗ್ ಮಾಡ್ತಿದ್ದಾರಾ? ಕೆಲ ಮಾರಿಕೊಂಡ ಮಾಧ್ಯಮಗಳು ಇವರ ವಿಡಿಯೋಗಳನ್ನ ಹಂಡ್ರೆಡ್ ಡೇಸ್ ವರೆಗೂ ತೋರಿಸ್ತಾನೆ ಇರ್ತಾವ. ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.